ಯಜಮಾನ್ರ, ಇವ ಯಾಕ ಇವ ಯಾಕೆ ಇಲ್ಲಿ ಬಂದ? ಆ, ಬಾರಪ್ಪ ಗಂಗಾಧರ ಮೂರ್ತಿ ಬಾ. ಏನು ತಾವು ನಮ್ಮ ಮನಿವರೆಗೂ ಬಂದ್ಬಿಟ್ಟಿರಿ, ಏನಾರ ವಿಷಯ ಇತ್ತಾ? ದೊಡ್ಡವ್ರಿಗೆ ನಮಸ್ಕಾರ. ನಮಸ್ಕಾರ ನಮ್ಮ ಬಸಣ್ಣರ್ಗೆ ನಮಸ್ಕಾರ ರೀ. ನೀವು ನಮ್ಮ ಮನಿವರೆಗೂ ಬಂದಿರಿ ಅಂದ್ರ ಏನ ಮುಖ್ಯವಾದ ವಿಷಯ ಅಂತ ಐತ್ರಿ. ಹ್ಮ್ ಆತಪ್ಪ, ಬಾ ಕುಂದ್ರ ಬಾ. ಬರ್ರಿ ಯಜಮಾನ್ರ, ನೀವು ಕುತ್ಕೊಳ್ರಿ. ಒಂದ್ ಸ್ವಲ್ಪ ನಾನು ನಿಮ್ಮೆಲ್ಲರ ಹತ್ರ ಮಾತಾಡ್ಬೇಕಾಗಿತ್ತು, ಅದ್ರ ಸಂಬಂಧ ಬಂದೆ. ಹಾ, ನಮ್ಗ್ ಗೊತ್ತಾತ್ರಿ, ನೀವು ನಮ್ಮನ್ ಹುಡ್ಕೊಂಡು ನಮ್ಮ ಮನಿವರೆಗೂ ಬಂದಿರಿ ಅಂದ್ರ ಮುಖ್ಯವಾದ ವಿಷಯನ ಮಾತಾಡಕ್ ಬಂದಿರಿ ಅಂತ ನಮಗೂ ಗೊತ್ತಾತ. ಏನ್ ವಿಷಯ ಅಂತ ತಿಳ್ಕೊಬೋದ್ರಿ? ನೋಡಪ್ಪ ಗಂಗಾಧರ ಮೂರ್ತಿ, ನಮ್ಮ ಮನಿಗೆ ನಮ್ ಶತ್ರುಗಳು ಬಂದ್ರೂ ನಾವು ಆತಿಥ್ಯ ಮಾಡೋದ್ ನಮ್ ಕರ್ತವ್ಯ. ಹಂಗಾಗಿ ನಾವು ನೀನೇನ ಅನ್ಯಾಯ ಮಾಡಿದ್ರು ನೀನ್ ಕರ್ದು ಒಳಗ್ ಕುಂದಿರ್ಸಿವಿ. ಯಜಮಾನ್ರ, ನೀವು ಮಾತಾಡಿದ್ದ ತಾತ್ಪರ್ಯ ನನಗೆ ಅರ್ಥ ಆಗಿಲ್ಲ ಅಂತ ತಿಳ್ಕೊಬ್ಯಾಡ್ರಿ. ರೇಷ್ಮಿ ಬಟ್ಟೆ ಚಪ್ಪಲ್ಲಿಟ್ಟು ಹೊಡ್ದಂಗಾಗೈತ್ ನನಗ. ಆತ್ರಿ, ನಿಮ್ಮ ಟೈಮ್ ಐತಿ, ನಾ ಮತ್ ಮನಿಗ್ ನಿಮ್ಮನ್ ಹುಡ್ಕೊಂಬರಂಗಾಗೈತಿ ಮಾತಾಡ್ತೀರಿ ಯಜಮಾನ್ರ. ಆಗಲ್ರಿ, ಆತು, ನೀವು ದೊಡ್ಡರು, ಒಂದ್ ಮಾತಂದ್ರು ನನಗೇನ್ ಬ್ಯಾಸ್ರಿಲ್ರಿಪ್ಪ. ಮತ್ತ ನೋಡ್ರಿ, ನಾ ಬಂದಿರೋದ್ ಒಂದ ವಿಷಯಕ್ಕ. ಈಗ ಸುತ್ತಮುತ್ತ ಇರೋರ್ ಎಲ್ರು ನನಗ ಕೊಟ್ಟಾರ್ರಿ, ನನ್ನ ಫ್ಯಾಕ್ಟ್ರಿ ಕೊಟ್ಟಾರ ಹೊಲಾನ. ಆ ನಿಮ್ದು ಒಂದು ಹೊಲದ ಸಂಬಂಧ ಊರಾನರೆಲ್ಲಾರು ತಿರುಗಿ ಬೀಳಂಗ ಆಗೈತ್ ನನಗೀಗ. ನೋಡಪ್ಪ, ಅದು ನಮ್ಮ ಪೂರ್ವಿಕರ ಹೊಲ. ನಾವು ನಾವು ಅಂತಲ್ಲ, ನಾನು ನನ್ನ ಮಕ್ಕಳು ಬದುಕಿರೋವರೆಗೂ ಅದನ್ನ ನಾವು ಯಾರ್ದ ಕಾರಣಕ್ಕೂ ಯಾರಿಗೂ ಕೊಡೋದಿಲ್ಲ. ಆಮೇಲೆ ನೀನು ತಂದು ನಿನ್ನ ಹೊಲ ಐತಂತ ನೀನಲ್ಲಿ ಎಲ್ರಿಗೂ ದ್ರೋಹ ಮಾಡಿ, ನೀನಲ್ಲಿ ಕಲ್ಲಿನ ಫ್ಯಾಕ್ಟ್ರಿ ಹಾಕಿ ಅದನ್ನ ಕ್ವಾರಿ ತರ ಮಾಡಿ ಅಕ್ಕಪಕ್ಕದ ಹೊಲದಾರ್ಗೆ ಎಲ್ಲರಿಗೂ ತೊಂದರೆ ಮಾಡಿ ಅವ್ರನ್ನ ಹೆದರ್ಸಿ ಬೆದರ್ಸಿ ನೀನು ಹೊಲ ತಗೊಂಡಿ ಅನ್ನೋದು ನಮಗ್ ಗೊತ್ತೈತಿ. ಅವ್ರೇನ್ ನಿನಗ ಕೊಟ್ಟಿಲ್ಲ ಸುಮ್ಮನ. <laughs> ನೋಡ್ರಿ ಯಜಮಾನ್ರ, ನೀವು ಬಹಳ ತಪ್ಪು ಕಲ್ಪನೆ ಇಟ್ಕೊಂಡಿರಿ ನನ್ನ ಬಗ್ಗೆ. ನಾನು ಸಮಾಜ ಸೇವಕ, ನನಗಂತವೆಲ್ಲ ಕೆಟ್ಟ ಬುದ್ಧಿ ಇಲ್ಲ. ಹಾ, ನೋಡ್ರಿ, ಆ, ನಾವು ಕೇಳೋದು ಒಂದ, ದಯಮಾಡಿ ತಾವು ತಮ್ಮ ಹೊಲನ ನನಗೆ ಕೊಟ್ರ ನನಗೆ ಅನುಕೂಲ ಆಗತ್ತ, ತಪ್ಪು ತಿಳಿಬೇಡ್ರಿ. ಆ ಆತ್ರಿ, ವಿಚಾರ ಮಾಡ್ತೀವಿ. ಮನಿ ಬಂದರ್ಗೆ ಬಾಯಿ ಬಂದಂಗ್ ಬೈದು ಕಳ್ಸಂತ ಸಂಸ್ಕೃತಿ ನಮ್ಮ ಮನ್ಯಾಗಿಲ್ಲ. ಅದ್ ಒಂದ್ ಕಾರಣಕ್ಕನ ನಿಮ್ಗೇನು ಅನ್ನಕತ್ತಿಲ್ಲ. ನಾ ವಿಚಾರ ಮಾಡಿ ನಿಮಗ್ ತಿಳಿಸ್ತೀವಿ. ನೀವಿನ್ನ ಹೊರಡ್ಬೋದು. ನಮಸ್ಕಾರ ಯಜಮಾನ್ರ. ನನಗಂಕ್ರು ನಿಮ್ ಜೊತೆ ಬಡಸ್ ಮಾಡ್ಕೊಂಡು ನಿಮ್ ವಿರುದ್ಧವಾಗಿ ನಾ ಹೋಗ್ಬೇಕನ್ನೋದ ನನಗೇನ್ ದರ್ದಿಲ್ರಿ. ಆದ್ರ ದೊಡ್ಡರು ಊರಿಗೆ ಹಿರಿಕರು ನಿಮ್ ಮುಖ ಕಟ್ಕೊಳಕ್ಕೂ ನನಗಿಷ್ಟ ಇಲ್ರಿ. ನೋಡ್ರಿ, ಈ ಬಾಂಧವ್ಯ ಹಿಂಗ ಇರುತ್ತ, ಹಿಂಗ ಉಳ್ಸ್ಕೊಳ್ಳೋಣ. ನಾನಂತ್ರೂ ಬಿಡೋದಿಲ್ರಿ, ನಿಮ್ ಹೊಲ ತಗೊಳ್ಳೋವರೆಗೂ ನಾ ಬಿಡೋದಿಲ್ಲ. ನಮಸ್ಕಾರ ರೀ, ಬರ್ತೀನಿ.
ಯಾರ್ರೀ ಅದು?
ಅವನ ಇವನ ನಾ ಹೇಳ್ತೀನಲ್ಲ, ಅದು ಕಲ್ಕ್ವಾರಿ ಓನರ್ ಅದು ಗಂಗಾಧರ ಮೂರ್ತಿ ಇವನ.
ಓ, ಇವ ಅನವ? ನಾನೇನ ಅನ್ಕೊಂಡಿದ್ದೆ ಬಿಡು. ಏ, ನಾನು ವಯಸ್ಸಾಗಿರುವ ಅನ್ಕೊಂಡಿದ್ದೇನ್ರಿ, ಇವ ಭಾರಿ ಅದನ. ಅವ್ನ್ ಮೀಸಿ ಗೀಸಿ ನೋಡಿದ್ರ, ಅವ್ನ್ ಟಬರ್ ನೋಡಿದ್ರ ಆ, ಬಾರಿ ಹಕ್ನಾಕಿದ್ದಂಗ ಅದನ.
ಇದ್ರು ಇರ್ಲಿ ಬಿಡವ, ಏನ್ ಮಾಡ್ತಾನವ? ಆ ಏನ್ ಮಾಡಂಗದನವ? ನಾವು ಇಲ್ಲಿ ಗಟ್ಟಿನ ಅದೀವಿ. ಊರನರ್ ಮಂದಿನ ಹೆದರ್ಸಿ ಬೆದರ್ಸಿ ಹೊಲ ತಗೊಂಡಂಗ ಅಲ್ಲದು.
ಯಾಕ ಮನುಷ್ಯ ಚಲೋ ಇಲ್ಲ ಅನ್ಸತ್ರಿ ಮಾವರ ನನಗ.
ಯಾರಪ್ಪ ಅದು ಬಸಣ್ಣ?
ಅವನ ಬೇಯವ್ವ, ಮನ್ ಬಂದ್ ನನ್ನೆಲ್ಲ ಗಂಗಾಧರ ಮೂರ್ತಿ ಅಂತಂದು ಇವನವ. ಇವ ನಮ್ಮೂರವಲ್ಲಿವ, ಬಾಜು ಊರವ. ಆ, ಕಲ್ಕ್ವಾರಿನ ಅವ್ರ ಊರಾಗ ಮಾಡಾಕ ಕೊಟ್ಟಿಲ್ಲ ಅಂತೀವ. ಅದಕ್ಕ ನಮ್ಮ ಊರಾಗ ಬಂದ್ ಮಾಡ್ಯಾನ. ಒಂದಿಸ್ ಮಂದಿ ಕೊಡಾರು ಕೊಟ್ಟು ಬಿಟ್ಟಾರ ರೊಕ್ಕದ ಆಸೆಗ. ಆಮೇಲೆ ಇನ್ನೊಂದಿಸ್ ಮಂದಿ ಇದು ಹೆದರ್ಸಿ ಬೆದರ್ಸಿ ತಗೊಂಡಾನೆವ ಹೊಲನ. ಈಗ ನಮಗೂನು ಗಂಟ್ ಬಿದ್ ನೋಡು. ನಾವು ಕೊಡಲ್ಲ ಅಂತಂದ್ ಅವತ್ತ ನಾನು, ಅಪ್ಪ ಮತ್ತ ಈಶಣ್ಣ ಅವತ್ ಹೋಗಿದ್ವಲ್ಲ, ಅವತ್ತ ಹೇಳಿ ಬಂದಿದ್ವಿ ಕಡ್ಡಿ ತುಂಡಾದಂಗ. ಆದ್ರೂ ಮನಿವರೆಗೂ ಬಂದಾನ. ಮತ್ತೇನಾರ ವ್ಯವಸ್ಥೆ ಮಾಡ್ಬೇಕಾತಿವ ಇದಕ್ಕ ನೋಡ್ಲಾ ಮತ್ತ.
ಅಯ್ಯ ಬಾರಿ ಬಿಡು ಇವ. ನಾವು ಕೊಟ್ರ ಇಸ್ಕೋಬೇಕು, ನಮ್ಮ ಆಸ್ತಿನ ಬಲವಂತವಾಗಿ ಕಿತ್ಕೊಂತಾನಂತ ನಾವು ಊರ್ ಭಾಡೆನ ಒಯ್ದು. ನಾನು ಹೋಗ್ಲಿ ಬಿಡು, ಯಾರ ಗಣಮಕ್ಳು ಬಂದಾರ, ಯಾಕೆ ಸುಮ್ಮನೆ ಹೊರಗೆ ಬರ್ಬೇಕಂತ ಕುಂತ್ ನಾನು. ಇಲ್ಲ ಅಂದಿದ್ರಿತ್ತ ಅವಂಗ. ಹ್ಞೂ ಆತಂದು ಹಂಗಿರ್ಲಿ. ಆ, ಬಸಣ್ಣ, ಯಾಕ ಇದು ಚಸ್ಮಾ ಚಲೋ ಇಲ್ಲಲ್ಲ ಇದು? ಯಾಕೆ ಭಾಳ ಕಣ್ಣು ಮಬ್ಬು ಕಾಣಕತ್ತಾವ, ಮತ್ತ ದೂರದ್ದು ಕಾಣವಲ್ದು, ಹತ್ರಿಂಬೇನು ಕಾಣವಲ್ದು. ಒಂದಿಟ್ಟು ಹೋಯ್ ಬರು ನೆನಪ ದವಾಖಾನಿಗೆ, ಕಣ್ಣಿನ ದವಾಖಾನಿಗೆ. ಕೊಪ್ಪಳಕ್ಕೆ ಹೋಗುನ ಏನ ಗದಿಗೆ ಹೋಗುನಪ್ಪ?
ಹೌದನವ? ಆ ತಡಿ, ಇಲ್ಲೇ ಕೊಪ್ಪಳದಾಗನ ಐತಂತ ಕಣ್ಣಿನ ದವಾಖಾನಿ. ಕೊಪ್ಪಳಕ್ಕೆ ಹೋಗ್ಬಿಡಣ ಯವ್ವ. ಮ- ಪರಿ ತೆಗ್ಸಿವಿ ಈಗ, ಎರಡು ಕಣ್ಣು ತೆಗ್ಸಿವಿ ಅನ್ಸತ್ತಲ್ಲ ಯವ್ವ ಪರಿ?
ಹ್ಞೂನಪ್ಪ, ಅವಾಗ ಒಂದು ಕಣ್ಣು ಮೊದಲು ತೆಗ್ದಿತ್ತ, ಈಗ ಒಂದು ನಾಲ್ಕೈದು ವರ್ಷದಿಂದ, ಈಗ ಒಂದು ಎರಡು ವರ್ಷದಿಂದ ಬಲಗಣ್ಣು ತೆಗೀತು. ಎರಡು ಕಣ್ಣು ಆಗ್ಯಾವು, ಆಪ್ರೇಷನ್ ಆಗ್ಯಾವ ಈಗ. ಆದ್ರೂ ಯಾಕ ಒಂದಿಟ್ಟು ಮಬ್ಬ ಕಾಣ್ತೈತಪ್ಪ.
ಹೌದನ? ಚಸ್ಮಾದ್ ಏನಾರ ಪಾಠ ಆಗೈತೆ ಏನ? ಆತ್ ತಗೋ ಯವ್ವ, ಹೋಗಿ ನೋಡ್ಕೊಂಬರುನಂತ ತೋರ್ಸ್ಕೊಂಡು. ಹಾ.
ಮತ್ತು ಈಕಿ ಫೋನ್ ಮಾಡಿದ್ಲನ ಅನ್ಸವ?
ಹ್ಞೂ ರೀ ಅತ್ತಿಯಾರ, ಆ, ಮಾಡಿದ್ದಲ್ರಿ. ಈಕೇನ ಪ್ರೇಮವ್ವ ಪಂಚಾಯತಿ ಕೆಲ್ಸಕ್ಕೆ ಹೋಗಿನಂತಂದು ಹಠ ಮಾಡಿ ಹೊಂಟಾಳಂತ್ರಿ, ಇವತ್ತಿಂದ ಹೋಗ್ಯಾಳ ಅಂತ ಅಂದಳ್ರಿ.
ಯವ್ವ, ಈ ಹುಡುಗಿಗೆ ಯಾರು ಹೇಳ್ತಾರ ಯವ್ವ ಸವಿತಾ? ಹೇಳಲಾರೆ ನಾನಂತ್ರ. ಆತು ಹೋಗೊಳಕ್, ಮತ್ತೆ ಏನು ಮಾಡ್ಬೇಕು? ಅದ್ರಾಗ ಗನ ಹಠಮಾರಿ ಮಂಡಿ ಅಂದ್ರೆ ಮಂಡಿ, ಏನು ಮಾಡೋಕ್ಕಾಗತ್ತೆವ್ವ? ಹೋಲ್ತು.
ಅಪ್ಪ ಏನಂದ್ರು, ಒಪ್ಕೊಂಡ್ರನು ಹೊಲ ಕೊಡಕ? ಇಲ್ಲ ದೇವಣ್ಣ, ಒಪ್ಕೊಳ್ಳಿಲ್ಲವ ಮುದುಕ. ಭಾರಿ ಕಷ್ಟ ಇರದ ನಮಗ ಇವ್ರದೀಗ. ಅಪ್ಪ, ನಾವ್ ಈಗ ತಗೊಂಡಿರೋ ಜಾಗ ಅಂತೂ ಸಾಕಾದ ಸಾಕಾಗದ ಇಲ್ಲ. ಅದ್ರಾಗ ಇವ್ರದು ನಡುಕೈತಿ ಹೊಲ. ಇವ್ರ ಹೊಲದ್ದು ನಾವು ಏನ್ರ ತಗೊಂಡ್ವಿ ಅಂದ್ರ ಸುತ್ತಮುತ್ತ ಹೊಲ ಎಲ್ಲ ತಗೊಳಕ್ಕೂ ನಮ್ಗೆ ಅನುಕೂಲ ಆಗತ್ತ. ನಾವು ಪಾಲಿಶಿಂಗ್ ಮಿಷಿನ್ನಿಂದ ಒಂದ್ ಮಾಡ್ಬೇಕು, ಆಮೇಲೆ ಸ್ಟೋನಿಂದ ಒಂದ್ ಮಾಡ್ಬೇಕು, ಗ್ರಾನೈಟಿಂದ ಒಂದ್ ಮಾಡ್ಬೇಕು. ಇಷ್ಟೆಲ್ಲ ಮಾಡಕ್ ನಮ್ಗೆ ಎಷ್ಟು ಜಾಗ ಬೇಕಪ್ಪ. ಅಪ್ಪ, ಇನ್ನಿಲ್ಲಿ ಹೈವೇ ಆತಂದ್ರ ಏನ್ ಮಾಡ್ತಿದಿ? ಇಡೀ ಮನೆ ಮಂದಿನೂ ನನ್ನ ಬಗ್ಗೆ ತಿಳ್ಕೊಂಡಾರ. ನಾ ಎಷ್ಟ ಚಂದಗ ಮಾತಾಡಿ ಮುಖವಾಡ ಹಾಕೊಂಡು ಮೊಸಳೆ ಕಣ್ಣೀರ್ ಹಾಕಿದ್ರು ಯಾರು ನಂಬಲ್ಲವ್ರು. ಏನ್ ಮಾಡ್ಬೇಕೀಗ ನನಗಂಕರ್ ಗೊತ್ತಾಗೋಲ್ದಾಗೈತಿ. ಅಲ್ಲಪ್ಪ, ಗೊತ್ತಾಗೋಲ್ದಾಗೈತೆ ಅಂತ ಹೇಳಿ ನಾವು ಬಿಟ್ಟು ಕುತ್ಕೊಳಕ್ಕಾಗತ್ತನ? ಏನಾರ ಒಂದ್ ದಾರಿ ಹುಡುಕ್ಲೇಬೇಕಪ್ಪ.
ಮೊದ್ಲು ನಡಿ, ನೋಡೋಣ, ವಿಚಾರ ಮಾಡೋಣ. ಆ ಬಸ್ಸನಗೌಡಗ ಒಬ್ಬ ಮಗ ಒಬ್ಬ ಮಗಳದಾರ. ಆಮೇಲೆ ಈಶನ್ಗೌಡಗೂ ಅದಾರ, ಶಿವನಗೌಡಗೂ ಅದಾರ ಮಕ್ಕಳು, ಹೆಣ್ಮಕ್ಳು ಗಂಡ್ಮಕ್ಳು. ಏನ್ ಮಾಡ್ಬೇಕೀಗ? ಕಿಡ್ನಾಪ್ ಮಾಡ್ಬಿಡುನ? ಏ, ಕಿಡ್ನಾಪ್ ಎಲ್ಲ ಮಾಡಿ ನಾವು ಈ ಊರಾಗ ಬಾಳೆ ಮಾಡೋದು ಕಷ್ಟ ಐತಪ್ಪ. ಮಕ್ಕಳು ಮುಂದಿಟ್ಕೊಂಡು. ಅಪ್ಪ, ನನ್ನ ಮಗ್ಗ ತಗೊಂಡ್ರ? ಯಾರು ನಿನ್ ಮಗ್ಗ ತಗೋತಿ? ಬಸವನಗೌಡನ ಮಕ್ಕಳನ್ನ? ಹ್ಮ್ ಜಾತಿನೂ ಒಂದ, ಕುಲಾನು ಒಂದ, ಅಂತಸ್ತು ಒಂದ ಐತಿ. ನನಗ ನಂಬಿಕಿಲ್ಲ. ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡಾರ ಅವ್ರು. ಹಿಂದ ಮುಂದ ತಿಳ್ಕೊಂಡಿರೋದಕ್ಕೆ ನನ್ನ ಮನೆಗೆ ಸೊಸಿಯಾಕ್ ಬರ್ರಿ, ನನ್ನ ಮೊಮ್ಮಗ ಕೊಡ್ರಿ ಅಂತ ಕೇಳಿದ್ರ ಕೊಡ್ತಿ ಅಂತ ಕೊಡ್ತಾರಂತೀಯ? ಪ್ರಯತ್ನ ಅಂತೂ ಮಾಡೋಣಪ್ಪ. ನನ್ನ ಮಗ್ಗೇನ್ ಕಡಿಮೆ ಆಗೈತಿ? ಅವನ ತೀಡಿದ್ದು ಗೊಂಬಿದ್ದಂಗದಾನ. ಅಂತ ಮಗ ಅಂತ ಅಳಿಯ ಇವ್ರ ಮನೆಗೆ ಬರ್ಬೇಕಂದ್ರ ಪುಣ್ಯ ಮಾಡಿರ್ಬೇಕು. ಸಾಫ್ಟ್ವೇರ್ ಇಂಜಿನಿಯರು, ಇನ್ನೇನು ಬೆಂಗಳೂರಾಗ ಬೇಕಾದಂಗದಾನ. ನೋಡೋಣ ಬಾಪ, ಇವ್ರಿಗೆ ಬೇಕಾದ್ರೆ ಯಾರದಾರ ನೋಡೋಣ, ಅವ್ರಿಗೆ ಹೇಳಿ ಹಿಡಿದು ಏನಾರ ಮಾಡೋಣ. ಹಂಗೂ ಒಪ್ಲಿಲ್ಲ ಅಂದ್ರ ಜಗ್ಗ ದಾರಿದವು, ಮಾಡೋಣಂತ ಬಾ. ಹ್ಞೂನ್ಲೇ ದೇವಾ, ಹ್ಞೂ ಹೆಂಗರ ಆಗ್ಲಿ, ಏಟ್ ಕಟ್ರ ಆಗೋಲ್ದಕ್ಕದು ಹೆಂಗರ ಮಾಡಿ ಆ ಹೊಲನ ನಮ್ಮ ಹೆಸ್ರಿಗೆ ಬರ್ಸ್ಕೊಳಕ ಬೇಕು.